ಮಾತಾಡ್ತಾ ಅಂತ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕಂತ ಒತ್ತಾಯ ಮಾಡ್ತೀವಿ. ಉಳಿದಂತೆ ನಮ್ಮ ಮಾಜಿ ಸಚಿವರು ಅಲ್ಲ ಎಲ್ಲ
ಸರ್ ಈಗ ತಾವು ಸರ್ ಅದಕ್ಕೆ ರಿಯಾಕ್ಟ್ ಯತ್ನಾಳ್ ಅವ್ರ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಅವ್ರು ವಿಜಯಪುರದಲ್ಲಿ ನಿಮ್ ವಿರುದ್ಧ ಹೇಳಿದ್ದಾರೆ, ಲಪುಟ್ ನನ್ ಮಕ್ಕಳ ಬಗ್ಗೆ ನಾನು ಕೇಳ್ಬೇಡಿ ಅಂತ.
ನಾನು ಹೇಳ್ತೀನಿ, ಬಹಳ ಒಳ್ಳೆ ಮಾತು ಹೇಳ್ತೆ. ಇನ್ನು ಮುಂದೆ ಇದೇ ರೀತಿ ಅಗರ್ವ ಮಾತಾಡಿದ್ರೆ ನಾವು ಎಲ್ಲ ವರ್ಗದವರು ಇದ್ದೀರಿ. ಸಾಮಾಜಿಕ ನ್ಯಾಯ ನಿನ್ನಂಗೆ ಸ್ವಯಂ ಘೋಷಿತ ಹಿಂದೂ ಹುಲಿ ಅಲ್ಲ. ನೀನು ಮುಖೋಡ ಹಾಕಿದೀಯ, ಗೋಮುಖ ವ್ಯಾಘ್ರ. ನಿನ್ನಂತ ಪಕ್ಷಕ್ಕೆ ಇವತ್ತು ಇರದೆ ಹಿಂದೆ ಸಸ್ಪೆಂಡ್ ಆದಾಗ ಇತ್ಯರ್ ಕೂಟ ಮಾಡಿದ್ದಿಲ್ಲ, ಟಿಪ್ಪು ಕಟ್ಟಿ ಇಟ್ಕೊಂಡು ಓಡಿದ್ದಿಲ್ಲ. ಈ ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ಕೊಂತೀಯಲ್ಲ, ನಾಚಿಕೆ ಆಗುತ್ತೆ ನಿನಗೆ. ನಿನಗೆ ಮಾನ ಮರ್ಯಾದೆ ಇದ್ರೆ ನೀನು ಮುಂದೆ ಬಾಯಿ ಬಿಚ್ಚಿದ್ರೆ ನಾವು ಒಳ್ಳೆ ಇದ್ರು, ನಾವು ನಾಟಿ, ಯಾವ ನಿನ್ನ ಹರಿತವಾದ ನಾಲಿಗೆ ಬಿಡ್ತೀಯಲ್ಲ ಅದಕ್ಕಿಂತ ಜಾಸ್ತಿ ಮಾತಾಡ್ಬೇಕಂತ ಎಚ್ಚರಿಕೆಯನ್ನು ಕೊಡ್ತೀನಿ.
ಒಳ್ಳೆ ರಾಜಕಾರಣದ ಬಗ್ಗೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ ಅಂತ ಹೇಳ್ತಾ ಇದ್ದಾರೆ.
ಧನ್ಯವಾದ. ಯಾಕಣ ಅಡ ಮಾನ ಮರ್ಯಾದೆ ಅವನ ನಾವ ರಾಜ್ಯ ಜನರಿಗೆ ಗೊತ್ತಾಗುತ್ತೆ, ಉಳಿದಂತ ಮಾತಾಡ್ಬೇಕು.
ಸರ್, ಅಲ್ಲ ಸರ್, ಒಂದ್ ಏನೋ
ಅಲ್ಲ, ಈಗ ನಿಮ್ಮ
ಕಳೆದ 2 ತಿಂಗಳಿಂದ ನಮ್ಮ ಕಟ್ಟ ಸುಬ್ರಹ್ಮಣ್ಯ ನಾಯ್ಕರವರು ಕುರುಡುಮಲೆ ಗಣೇಶನ ದೇವಸ್ಥಾನ ಭೇಟಿ ಮಾಡಿ ಈ ರಾಜ್ಯದ ಎಲ್ಲ ಸಮಸ್ತ ಜನತೆಗೆ ಲೋಕ ಕಲ್ಯಾಣಕ್ಕೋಸ್ಕರ ಒಳ್ಳೇದಾಗಿ ಬೇಡಿಕೆ ಹೋಗೋಣ ಅಂತ ಹೇಳಿ 3 ಉಪಚುನಾವಣೆ ನಡೆದು ಅದಾದ ನಂತರ ಹೋಗೋಣ ಅಂತ ಹೇಳಿ ನಾವೆಲ್ಲ ಇವತ್ತು ಹೆಸರು ಹೇಳ್ಬಿಡ್ತೀನಿ. ಮಾಜಿ ಸಚಿವರಾದಂತ ಸನ್ಮಾನ್ಯ ಕಟ್ಟ ಸುಬ್ರಹ್ಮಣ್ಯ ಅವರು, BC Patil ಮತ್ತು ಹರ್ತಾಳ್ ಹಾಲಪ್ಪ, ಇನ್ನ ಮಾಜಿ ಶಾಸಕರಂತ ಸಂಪಂಗಿ ಅವರಿದ್ದಾರೆ, ಚಂದ್ರಣ್ಣ ಇದ್ದಾರೆ, ಹೇಳ್ತೀನಿ ನಮ್ಮ ರೂಪಾಲಿ ನಾಯಕ್ ಇದ್ದಾರೆ, ಪಿಳ್ಳಿ ಮುನಿಸ್ವಾಮಣ್ಣ ಇದಾರೆ, ಬಂಗಾರ ವಾಣಿಸದಾರೆ, ವೆಂಕಟಮುನಿಯಪ್ಪನವರೇ, ನಮ್ಮ ಬಸವರಾಜ ಕನಕಿರಿ
ನಾರಾಯಣ ಸ್ವಾಮಿ, ಚಂದ್ರಣ್ಣ, ಸುನೀಲ್,
ಹೇಳ್ತೀನಿ
ಜಿಲ್ಲಾಧ್ಯಕ್ಷ ವೇಣುಗೋಪಾಲ್ ಇದ್ದಾರೆ, ಬಿಜೆಪಿ ಸುನೀಲ್ ಇದ್ದಾರೆ, ಅರುಣ್ ಕುಮಾರ್ ಪೂಜಾರಿ,
ಅಲ್ಲ ಹೇಳ್ತೀನಿ ನಮ್ಮ ಸುನಿಲ್ ಅರುಣ್ ಪೂಜಾರಿ, ಬ್ಯಾಡಗಿರಿ ಪಕ್ಷಣ್ಣ ಮತ್ತು ಮಾಡಿ ಅಲ್ಲ ಅಲ್ಲ ಒಟ್ಟು ಇಲ್ಲಿಂದ ಬಂದರು 10 ಜನ ಬಂದಿವಣ.
ಸುನೀಲ್,
ನಮ್ಮ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ಅದಾರೆ, ಇಲ್ಲಿ ಕಾರ್ಯಕರ್ತರ ಮುಖಂಡರಿದ್ದಾರೆ, ದೇವರ ಚಂದ್ರನ್ ಹೇಳಿದ್ನಲ್ಲ, ಇಲ್ಲಿ ಕಾರ್ಯಕರ್ತರ ಮುಖಂಡರು ಎಲ್ಲರೂ ಅದಾರೆ.
ಡಾಕ್ಟರ್ ವೇಣುಗೋಪಾಲ್,
ಸಂಪಂಗಿಯವರು ಸಹ ವಿಶೇಷವಾಗಿ ಇವತ್ತು ನಮಗೆ ದರ್ಶನವನ್ನು ಮಾಡಿಸಿದ್ರೆ ವೆಂಕಟಮುನಿ ಮಹೇಶ್ ವೆಂಕಟಮುನಿ ಮಗನಾದರೆ. ಒಂದು ಮಾಧ್ಯಮದ ಸ್ನೇಹಿತರೆ, ಬೆಳಗಿಂದ ತಾವೆಲ್ಲ 10:30 11 ಗಂಟೆ ಬಂದಿರಿ. ನಮಗೆ ಮೊದಲು ನಾವು ವಿಷಯ ಕ್ಷಮೆಯನ್ನು ಕೇಳ್ತೀವಿ, ಕಾರ್ಯಕರ್ತರ ಮುಖಂಡರು ಕ್ಷಮೆಯನ್ನು ಕೇಳ್ತೀವಿ. ಇವತ್ತಿನ ಉದ್ದೇಶ ನಿಮ್ಗೆಲ್ಲ ಗೊತ್ತಿದೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಸೈಕಲ್ ತುಳಿದು ಯಡಿಯೂರಪ್ಪ ಮತ್ತು ಪಾದಯಾತ್ರೆಗಳು ಸ್ಕೂಟರ್ ಹೋದ್ರು, ಓಡಾಟ ಮಾಡಿ ಇಡೀ ರಾಜ್ಯದ ಪಕ್ಷವನ್ನು ಕಟ್ಟಿದ್ರು. ಅವ್ರ ಜೊತೆಗೆ ದಿವಂಗತ ಅನಂತ್ ಕುಮಾರ್ ಅವರು, ದಿವಂಗತ ಮಲ್ಲಿಕಾರ್ಜುನ ಅವರು, ಡೆಪ್ಯೂಟಿ BB ಶಿವಪ್ಪನವರು, ಕರಂಬಳ್ಳಿ ಸಂಜೀವ್ ಶೆಟ್ರು, ರಾಮಚಂದ್ರ ಗೌಡರು ಮತ್ತು ಅನಂತ್ ಕುಮಾರ್ ಡಾಕ್ಟರ್ ತಂಗ ಇರ್ಬೋದು, ಸದಾನಂದ ಗೌಡರು, ಬಹಳಷ್ಟು ಜನ ಪಕ್ಷವನ್ನು ಕಟ್ಟಿದ್ರು.
ಅನಂತ್ ಕುಮಾರ್,
ಅಂತ ಪಕ್ಷಕ್ಕೆ ಇವತ್ತು ರಾಜ್ಯದಲ್ಲಿ ಜನಾಶೀರ್ವಾದ ಇದೆ, ಗೌರವ ಇದೆ. ಆದ್ರೆ ಎಲ್ಲ ಒಂದ್ ಕಡೆ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿ ಬೆಳೆಸೋದ್ರ ಮಹಾನ್ ನಾಯಕರ ವಿರುದ್ಧವಾಗಿ ಮತ್ತು ಈ ನಾಡಿನ ಸಮಸ್ತ ಮಠಾಧೀಶರ ವಿರುದ್ಧವಾಗಿ, ಅಣ್ಣ ಬಸವಣ್ಣ ವಿರುದ್ಧವಾಗಿ ನಿನ್ನೆ ಮಸಾಲೆ ಜೇರು ಬಹಳ ಅಭಿಮಾನ. ಈ ಕಳೆದ ಬರೋಣ. ಜಯರಾಮಣ್ಣವರು ಬಹಳಷ್ಟು ದಿವಸಗಳಿಂದ ಇವತ್ತೇನು ಸ್ವಯಂ ಘೋಷಿತ ನಾಯಕ ಹಿಂದೂ ಹುಲಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಅಗ್ರಗಣ್ಯ ನಾಯಕರನ್ನ, ರಾಷ್ಟ್ರೀಯ ನಾಯಕರಿಗೆ ಇವತ್ತು ರಾಜ್ಯ ಜನರಿಗೆ ಒಂದು ಎಲ್ಲ ಅನುಮಾನ ಬರೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ನಮಗೆ ಮಾತೆತ್ತಿದ್ರೆ ರಾಷ್ಟ್ರೀಯ ನಾಯಕರ ಬೆಂಬಲ ಇದೆ ಅಂತ ಹೇಳ್ತಾರಲ್ಲ, ಈಗಲೂ ಕುರುಡುಮಲೆ ಗಣೇಶ ದೇವಸ್ಥಾನದಲ್ಲಿ ನಾನು ಸವಾಲ್ ಹಾಕ್ತೀನಿ. ಆಯ್ತಪ್ಪ, ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ತಿಲ್ಲ, ಸ್ವಯಂ ಘೋಷಿತ ನೀನು, ನಿನಗೆ ಯಾವ ರಾಷ್ಟ್ರೀಯ ನಾಯಕರು ಪ್ರವಾಸ ಮಾಡಕ್ಕೆ ಹೇಳಿದರೆ, ಯಡಿಯೂರಪ್ಪ ಪರ್ಯಾಯವಾಗಿ ವಿಜಯೇಂದ್ರ ವಿರುದ್ಧವಾಗಿ ಹೋರಾಟ ಮಾಡಕ್ಕೆ ಹೇಳಿದರೆ, ಮೂರು ತಂಡಗಳಿದೆ ಅಧಿಕೃತವಾಗಿ, ವಿಜಯೇಂದ್ರ ತಂಡ ಮತ್ತು ಆರು ವರ್ಷಕ್ಕೂ ಚಳವಳಿ ನಡೆಸಲು ಈ ರೀತಿ ಅಧಿಕೃತ ತಂಡಗಳು ಸೇರ್ಪಡೆ ಆಗಿದೆ. ಸ್ವಯಂ ಘೋಷಿತರಾಗಿ ರಾಜ್ಯದಲ್ಲಿ ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡ್ತೀರಿ. ಯಾವ ಮೋದಿಯವರು ವಿಜಯೇಂದ್ರ ಅಪಾಯಿಂಟ್ ಮಾಡಿದ್ರು, ನಡ್ಡಾ, ಅಮಿತ್ ಶಾ, ಸಂತೋಷಿ ಅವರನ್ನ ವಿಜೇಂದ್ರ ಬೈಯೋದ್ರಿಂದ ಅವರು ಬೈಯೋದ್ರಿಂದ ಈ ರೀತಿ ಅಪಮಾನ ಮಾಡ್ತೀವಿ. ಮುಂದೆ ವಿಜೇಂದ್ರ ಒಳ್ಳೇದಾಗಬೇಕು, ಭವಿಷ್ಯದ ಪಕ್ಷಕ್ಕೆ ಒಳ್ಳೇದಾಗಬೇಕು, ನಮ್ಮ ಕಾರ್ಯಕರ್ತರಿಗೆ ಆತ್ಮಸ್ಥೈರ್ಯ ತುಂಬಬೇಕು. ಆ ನಿಟ್ಟಿನಲ್ಲಿ ತಪ್ಪೇ ಇಲ್ಲ, ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರೇ ಮುಂದೆ ಮುಖ್ಯಮಂತ್ರಿ ಆಗಲಿ, ಒಳ್ಳೇದಾಗ್ಲಿ ಅಂತ ಹೇಳಿ.